ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅವತ್ತು ಸುಮಾರು ಬೆಳಿಗ್ಗೆ ಏಳು ಬೆಳಿಗ್ಗೆ ಏಳು ಮುಕ್ಕಾಲರಿಂದ ಎಂಟು ಗಂಟೆ ಸಮಯದಲ್ಲಿ ಚೈಲ್ಡ್ ರವಿ ರವಿಕುಮಾರ್ ಅಲೈಸ್ ಚೈಲ್ಡ್ ರವಿ ಅವರು ಹೇಮಾವತಿ ನಗರ ನಗರದಲ್ಲಿ ವಾಸ ಮಾಡ್ತಾ ಇದ್ದಾರೆ ವಾತ ವಾಸ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಅವರು ಮನೆಗೆ ನೀರು ಫಿಲ್ ಮಾಡಬೇಕು ಅಂತ ಫಿಲ್ಟರ್ ಸೆಂಟರ್ಗೆ ಹೋಗುವ ಸಮಯದಲ್ಲಿ ಒಂದು ಸ್ಯಾಂಟ್ರೋ ಕಾರ್ ಅವರು ವೆಹಿಕಲ್ಗೆ ಗುದ್ದಿ ಕಾರಿಂದ ಸುಮಾರು ಮೂರಕ್ಕಿಂತ ನಾಲ್ಕು ಜನ ಕಾರಿಂದ ಹೊರಗೆ ಬಂದು ಅದರಲ್ಲಿ ರವಿಕುಮಾರ್ ಅಲೈಸ್ ಚೈಲ್ಡ್ ರವಿ ಅವರಿಗೆ ಕುತ್ತಿಗೆಯಲ್ಲಿ ಅಟ್ಯಾಕ್ ಮಾಡಿ ಅವರು ರವಿ ಅವರು ಮೃತಪಟ್ಟಿರ್ತಾರೆ. ಈ ಕೇಸ್ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮುಂದುವರಿಸುವ ಸಮಯದಲ್ಲಿ ಇದು ಪರಂ ಪ್ರಮುಖ ಆರೋಪಿಯಾಗಿ ಪ್ರೀತಮ್ ಅಲೈಸ್ ಗುಂಡಿ ಪ್ರೀತು ಅವರೇ ಇದರಲ್ಲಿ ಪ್ರೈಮ್ ಅಕ್ಯೂಸ್ಡ್ ಅಂತ ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿರ್ತದೆ. ಅದೇ ರೀತಿಯಲ್ಲಿ ಅವರು ಏನು ದೂರು ದಾಖಲು ಮಾಡೋ ಸಮಯದಲ್ಲಿ ಅವ್ರ ಹೆಂಡತಿನಿ ಸಹ ಪ್ರೀತಮ್ ಅವರೇ ಪ್ರಾಥಮಿಕ ಪ್ರಮುಖ ಆರೋಪಿ ಅಂತ ಕೊಟ್ಟಿರ್ತಾರೆ. ಇದರ ಮೇಲೆ ನಾವು ವಿಚಾರಣೆ ಮಾಡೋ ಸಮಯದಲ್ಲಿ ಇನ್ನೂ ಮೂರು ಸ ಜನ ಇವರು ಸೇರಿ ಕೀರ್ತಿ, ರಂಗನಾಥ್ ಮತ್ತು ಅಮಿತ್ ಇನ್ನು ಮೂರು ಜನ ಸೇರಿ ಈ ಕೊಲೆಯನ್ನು ಮಾಡಿರ್ತಾರಂತ ನಮಗೆ ತನಿಖೆಯಲ್ಲಿ ಕಂಡು ಬಂದಿರ್ತದೆ. ಇದರಲ್ಲಿ ಇನ್ನೂ ನಾವು ತನಿಖೆಯನ್ನು ಮುಂದುವರಿಸಿದ್ದೀವಿ. ಸದ್ಯಕ್ಕೆ ನಮ್ಗೆ ಕಂಡು ಬಂದಿರೋದು ನಾಲ್ಕು ಜನ ಯಾರು ಬಂದು ಅವರನ್ನು ಕೊಲೆ ಮಾಡಿದಾರೋ ಅವನು ಈಗಾಗಲೇ ಬಂಧನ ಆಗಿದ್ದಾರೆ. ಪ್ರೀತಮ್, ಕೀರ್ತಿ, ರಂಗನಾಥ್ ಮತ್ತು ಅಮಿತ್ ಅವರು ನಾಲ್ಕು ಜನನು ಈಗಾಗಲೇ ನಾವು ದಸ್ತಗಿರಿಯನ್ನು ಮಾಡಿದ್ವಿ, ತನಿಖೆಯನ್ನು ಮುಂದುವರಿಸಿದ್ವಿ. ಈ ತನಿಖೆ ಸಮಯದಲ್ಲಿ ನಮ್ಗೆ ಕಂಡು ಬಂದಿರೋದು ಈಗ ಯಾರು ನಾವು ಯಾರು ಮೃತಪಟ್ಟಿರೋ ವ್ಯಕ್ತಿ ಯಾರು ಇರ್ತಾರೋ ರವಿಕುಮಾರ್ ಅಲೈಸ್ ರವಿಕುಮಾರ್ ಅಲೈಸ್ ಚೈಲ್ಡ್ ರವಿ ಅಂತ ಯಾರು ಮೃತಪಟ್ಟಿರ್ತಾರೋ ಅವ್ರ ಮೇಲೆ ಕೊನೆಗೆ ಆಗಿರೋ ಕೇಸ್ ಎರಡು ಸಾವಿರ ಇಪ್ಪತ್ತಲ್ಲಿ ಆಗಿದೆ. ಎರಡು ಸಾವಿರ ಹನ್ನೆರಡರಲ್ಲಿ ಅವ್ರ ಮೇಲೆ ರೌಡಿ ಶೀಟನ್ನು ಓಪನ್ ಆಗಿದೆ. ಅದಾದ ಮೇಲೆ ಎರಡು ಸಾವಿರ ಇಪ್ಪತ್ತಲ್ಲಿ ಅವ್ರ ಮೇಲೆ ಆಗಿರೋ ಕೊನೆ ಕೇಸ್. ಅದಾದ ಮೇಲೆ ರವಿಕುಮಾರ್ ಯಾರು ಮೃತಪಟ್ಟಿದ್ದಾರೋ ಅವ್ರ ಮೇಲೆ ಯಾವುದೇ ರೀತಿಯಲ್ಲಿ ದೂರನ್ನು ದಾಖಲಾಗಿಲ್ಲ. ಅವ್ರು ಯಾವುದೇ ರೀತಿಯಲ್ಲಿ ರೌಡಿಸಮ್ ಆ್ಯಕ್ಟಿವಲ್ಲಿ ಇನ್ವಾಲ್ವ್ ಆಗಿರಲಿಲ್ಲ. ಆದರೆ ನಮ್ಮ ತನಿಖೆಯಲ್ಲಿ ಕಂಡು ಬಂದಿರೋದು ಪ್ರೀತು ಮತ್ತು ರವಿ ಅವರಿಗೆ ಆವಾಗ ಆವಾಗ ಮಾತುಕತೆ ನಡೀತಾ ಇತ್ತು. ಮತ್ತು ಅವರು ಅವ್ರಿಗೆ ಹೆದ್ ಪ್ರೀತ್ ಚೈಲ್ಡ್ ರವಿ ಅವರು ಪ್ರೀತಮ್ಗೆ ಹೆದರ್ಸ್ತಾ ಇದ್ರು ಅಂತ ಮಾಹಿತಿ ಅಂತ ಅವ್ರು ತಂದು ಕೊಟ್ಟಿದ್ದಾರೆ. ಆದರೆ ನಾವು ಇನ್ನೂ ತನಿಖೆಯನ್ನು ಮುಂದುವರಿಸಬೇಕಾಗುತ್ತೆ. ಪ್ರೀತಮ್ ಅವ್ರ ಮೇಲೆ ಈಗಾಗಲೇ ಕೆಲವೊಂದು ಸುಮಾರು ಹದಿಮೂರು ಕೇಸ್ ಇದೆ. ಇದರಲ್ಲಿ ಸುಮಾರು ಹತ್ತು ಕೇಸ್ ಕೋರ್ಟಲ್ಲಿನೇ ಖುಲಾಸೆ ಆಗಿದೆ. ಇನ್ನು ಮೂರು ಪ್ರಕರಣ ಏನು ಕೋರ್ಟ್ ಹಂತದಲ್ಲಿ ಟ್ರಯಲಲ್ಲಿದೆ, ಅದನ್ನು ನಾವು ಸಹ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಆದರೆ ಸುಮಾರು ಎಂಟು ತಿಂಗಳಿಂದ ಒಂಬತ್ತು ತಿಂಗಳ ಸಮಯದಲ್ಲಿಯೂ ಕೂಡ ಪ್ರೀತು ಮತ್ತು ಚೈಲ್ಡ್ ರವಿ ಅವರಿಬ್ಬರು ಮಧ್ಯದಲ್ಲಿ ಯಾವುದೇ ರೀತಿ ವಹಿವಾಟ ಇಲ್ಲ ಯಾವುದೇ ರೀತಿ ಗಲಾಟೆ ಆದ ಹಿನ್ನೆಲೆಯಲ್ಲಿ ಯಾವುದೇ ರೀತಿ ಎಫ್ ಐ ಆರ್ ಅನ್ನು ದಾಖಲಾಗಿಲ್ಲ. ಇದನ್ನು ಹಿನ್ನೆಲೆಯಲ್ಲಿ ನಾವು ಬೇರೆ ಮೂರು ಜನ, ಈಗ ಪ್ರೀತ ಪ್ರೀತು ಅವರು ಅವರು ಬಿಟ್ಟು ಇನ್ನೂ ಮೂರು ಜನ ಇದರಲ್ಲಿ ಭಾಗಿಯಾಗಿದ್ದಾರೆ. ಇವರೆಲ್ಲರಿಗೂ ಮೋಟಿವ್ ಏನಂತ ನಾವು ತನಿಖೆ ಮುಂದುವರಿಸಿದ್ದೀವಿ. ಅದಕ್ಕೆ ಇವ್ರಿಗೆ ಏನೋ ಹಿಂದೆ ಪರಿಚಯ ಇತ್ತಾ, ಇಲ್ಲ ಇವರು ಬೇರೆ ಏನಾದರೂ ಪ್ರಕರಣದಲ್ಲಿ ಭಾಗಿಯಾಗಿ ಅವ್ರಿಗೆ ಅವರಿಬ್ಬರು ಮಧ್ಯದಲ್ಲಿ ಬೇರೆ ಏನಾವ ವ್ಯವಹಾರ ಇತ್ತಾ, ಇಲ್ಲ ಬರೀ ಅವ್ರಿಗೆ ಅವರು ಇಬ್ಬರು ಮಾತು ಮಾತಾಡೋದ್ರಲ್ಲಿ ವೈಮನಸ್ಸಾಗಿ ಕೊಲೆ ಮಾಡೋದ್ರ ಬಗ್ಗೆ ನಾವು ತನಿಖೆಯನ್ನು ಮುಂದುವರಿಸಬೇಕಾಗುತ್ತೆ.
ಈ ಪ್ರಾಥಮಿಕ ತನಿಖೆಯಲ್ಲಿ ಕೊಲೆಗೆ ಕಾರಣ ಏನು ಅಂತ?
ಈಗ ಸದ್ಯ ಗೊತ್ತಾಗಿರೋದು
ಪ್ರಾಥಮಿಕ ತನಿಖೆಯಲ್ಲಿ ಈಗಾಗಲೇ ಹೇಳ್ದಂಗೆ ಅವ್ರು ಪ್ರೀತು ಮತ್ತು
ಚೈಲ್ಡ್
ಚೈಲ್ಡ್ ರವಿ ಅವರಿಬ್ಬರು ಮಾತಾಡುವಾಗ ನಮಗೆ ಹೆದರ್ಸಿದ್ರು ಅಂತ ಪ್ರೀತು ಅವ್ರದ್ದು ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿದೆ. ಆದರೆ ನಾವು ಅದು ಪೂರ್ತಿ ವಿಚಾರ ಮಾಡಬೇಕು. ಬರೀ ಹಂಗೇನ ಮಾತು ಬಂದರೆ ಯಾವಾಗಲಾದ್ರು ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳ ಹಿಂದೆ ಯಾವುದಾದ್ರು ರೀತಿಯಲ್ಲಿ ಕೇಸ್ ಫೈಲ್ ಆಗಬೇಕಿತ್ತು. ಆದರೆ ಯಾವುದೇ ರೀತಿಯಲ್ಲಿ ಕೇಸ್ ಎಲ್ಲಿನೂ ಫೈಲ್ ಆಗಿಲ್ಲ. ಅವರಿಬ್ಬರಿಗೆ ಎಲ್ಲಾದ್ರು ಒಂದು ಕಡೆ ಭೇಟಿ ಮಾಡಿ ಇಲ್ಲ ಸಿಕ್ಕಿ ಏನಾದರೂ ಏನಾದ್ರು ಟಸಲ್ ಆಗಿದೆಯಾ ಅದ್ರ ಬಗ್ಗೆ, ಬಟ್ ಯಾವುದೇ ರೀತಿಯಲ್ಲಿ ಇದು ಮಾಡಿಲ್ಲ. ಸೊ ನಾವು ಅದು ಪೂರ್ ಪೂರ್ಣವಾಗಿ ತನಿಖೆ ಮಾಡಬೇಕಾಗುತ್ತೆ ಅದರಲ್ಲಿ ಹಿನ್ನೆಲೆ.
ಅಲ್ಲ ಮೇಡಮ್, ಈಗ ಚೈಲ್ಡ್ ರವಿ ಪತ್ನಿ ಗೌತಮಿ ಪೆನ್ಷನ್ ಮೊಲೆಸ್ಟೇಷನ್ ದೂರು ಕೊಟ್ಟಾಗ ಆ, ಪ್ರೀತು ನನ್ನ ಗಂಡನ ಜೊತೆ ಜಗಳ ಮಾಡಿ ನಿನ್ನನ್ನು ಕೊಲೆ ಮಾಡಿ ನಾನು ದೊಡ್ಡವನಾಗಿ ಬೆಳಿತೀನಿ ಅಂತ ಆವಾಜ್ ಹಾಕಿದ್ದ, ಅವನ ಮೇಲೆ ಅನುಮಾನ ಇದೆ ಅಂತ ಅವರು ಅನುಮಾನ ವ್ಯಕ್ತಪಡಿಸಿದ್ರು ಯಾರು ಪ್ರೀತು ಮೇಲೆ.
ಹಾಂ,
ಸೊ ಆ ಥರದ್ದು ಏನಾದ್ರು
ಅದೇ ರೀತಿ ಈಗ ಅದನ್ನೇ ಈಗ ಆ್ಯಸ್ ಪರ್ the complainant ತಾವೇನು ಹೇಳ್ತಾ ಇದ್ರು, as per the complaint version Preethu ಇವರಿಗೆ ಚೈಲ್ಡ್ ರವಿಗೆ ಕೊಲೆ ಮಾಡಿ ಅದನ್ನು ಹೆಸರು ತೆಗಿಬೇಕಿತ್ತು ಅನ್ನೋ ಕಾರಣಕ್ಕೋಸ್ಕರ ಮಾಡಿದಾರಂತ ಕಂಪ್ಲೇನೆಂಟ್ ಅವ್ರ ವರ್ಷನ್. ಬಟ್ ನಾವು ತನಿಖೆ ಮಾಡಬೇಕಾಗುತ್ತೆ, ಅದು ನಾವು ನಮ್ಮ ಕಾರಣ ಬೇಕಾಗುತ್ತೆ. ಒಂದು ಎಂಟು ತಿಂಗಳ ಸಮಯದಲ್ಲಿ ನಾವು ತನಿಖೆ ಮಾಡಬೇಕಾಗುತ್ತೆ. ಎಲ್ಲ ಹೋದ ಒಂದು ವರ್ಷದಲ್ಲಿ ಏನಾಗಿದೆ ಅವರು ಹಿಂದೆ ಮಧ್ಯದಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ ಪ್ರೀತಿ ಅವರು ಸುಮಾರು ವರ್ಷ ಸುಮಾರು ದಿನ ಜೈಲಲ್ಲಿದ್ದರು. Only the past three four months ಅವ್ರು ಜೈಲ ಜೈಲಿನ ಹೊರಗೆ ಬಂದಿದ್ದರು. ಬಂದಾದ ಮೇಲೂ ಸಹ ಅವ್ರು ಹಾಸನಲ್ಲಿ ಸುಮಾರು ವಾಸ ಮಾಡ್ತಾ ಇರಲಿಲ್ಲ. ಅವ್ರು ತುಂಬ ವಾಸ ಮಾಡ್ತಾ ಇದ್ದು ಮೈಸೂರಲ್ಲಿ, ಇತ್ತೀಚೆಗೆ ಬಂದಿದ್ದಾರೆ. ಸೊ ನಾವು ಅದನ್ನು ವಿಚಾರಣೆ ಮಾಡಬೇಕು.
ಎಷ್ಟು ಮರ್ಡರ್ ಕೇಸ್ ಇದೆ ಮೇಡಮ್ ಪ್ರೀತು ಅವ್ರ ಮೇಲೆ?
ಪ್ರೀತು ಅವ್ರ ಮೇಲೆ ಆಲ್ರೆಡಿ ಫೋರ್ ಮರ್ಡರ್ ಕೇಸ್ ಇದೆ. ಇದು ಈಗಾಗಲೇ ಎರಡು ಕೇಸ್ ಖುಲಾಸೆ ಆಗಿದೆ ಅವ್ರ ಮೇಲೆ ಇರುವ ಮರ್ಡರ್ ಕೇಸ್.
ಒಟ್ಟು ಇದು ಸೇರಿ ನಾಲ್ಕ ಅಥವಾ
ಇದು ಸೇರಿ ನಾಲ್ಕು.
ಚೈಲ್ಡ್ ರವಿ ಮೇಲೆ ಎಷ್ಟು ಮರ್ಡರ್ ಕೇಸ್ ಇದೆ?
ಚೈಲ್ಡ್ ರವಿ ಮೇಲೆ ಎರಡು ಮರ್ಡರ್ ಕೇಸ್ ಇದೆ.
ಒಟ್ಟು ಚೈಲ್ಡ್ ಮೇಲೆ ಎಷ್ಟು ಕೇಸ್ ಇತ್ತು, ಅವ್ರ ಬ್ಯಾಕ್ಗ್ರೌಂಡ್ ಹೇಳಿ ಮೇಡಮ್ ಚೈಲ್ಡ್
ಚೈಲ್ಡ್ ರವಿ ಮೇಲೆ ಒಟ್ಟಿಗೆ ನಮಗಿರುವ ಕೇಸಸ್ ಏಳು ಕೇಸಸ್ ಇತ್ತು.
ಏನೇನು
ಚೈಲ್ಡ್ ರವಿ ಮೇಲೆ ಸುಮಾರು ಏಳು ಕೇಸ್ ಇತ್ತು. ಅದರಲ್ಲಿ ಇಂಪಾರ್ಟ್ ಇಂಪಾರ್ಟೆಂಟ್ ಆಗಿರುವ ಕೇಸಸ್ ಒಂದೇ ಒಂದು ಮರ್ಡರ್ ಕೇಸ್, ಸಾರಿ ಒಂದೇ ಒಂದು ಮರ್ಡರ್ ಕೇಸ್ ಇತ್ತು ಅವ್ರ ಮೇಲೆ. ಅದು ಬಿಟ್ಟು ಎರಡು ತ್ರೀ not ಮೂರು ತ್ರೀ not seven ಇತ್ತು. ಒಂದು ಮರ್ಡರ್ ಕೇಸ್ ಮತ್ತು ಮೂರು ತ್ರೀ not seven ಇತ್ತು ಚೈಲ್ಡ್ ರವಿ ಅವ್ರ ಮೇಲೆ. ಅದಾದಮೇಲೆ ಕೊನೆಗಾಗಿರುವ ಕೇಸ್ ಬಂದು ಎರಡು ಸಾವಿರ ಇಪ್ಪತ್ತಲ್ಲಿ ಆಗಿರೋ ಕೇಸ್. ಅದು ತ್ರೀ not seven ಇಲ್ಲ, ಎರಡು ಸಾವಿರ ಇಪ್ಪತ್ತಲ್ಲಿ ಆಗಿರೋ case five nought four case, three ninety four five nought four case.
ಅವ್ರ ಮೇಲೆ ಪೋಸ್ಕೋದಲ್ಲಿ ಯಾವ ರೀತಿ ಕೇಸ್ ಇತ್ತು ಮೇಡಮ್ ಅವ್ರಿಗೆ?
ನಾವು ಚೆಕ್ ಮಾಡಿ ಹೇಳ್ತೀವಿ, ಅದ್ರ ಬಗ್ಗೆ ಚೆಕ್ ಮಾಡಿ ಹೇಳ್ತೀವಿ. ಪೋಕ್ಸೋ ಬಗ್ಗೆ ಏನೂ ಕೇಸ್ ಇರಲಿಲ್ಲ.
ಪೋಕ್ಸೋ ಅಥವಾ ರೇಪ್ ಆ ಥರ
ಪೋಕ್ಸೋ ಮತ್ತು ರೇಪ್ ಆ ಥರ ಏನೂ ಕೇಸಸ್ ಇರಲಿಲ್ಲ.
ಚೈಲ್ಡ್ ರವಿ ಸ್ಲಮ್ ಮಂಜ ಮರ್ಡರ್ ಕೇಸ್ ಒಂದು, ಮತ್ತೆ ಪ್ರವೀಣ್ ಮರ್ಡರ್ ಕೇಸ್ ಒಂದು, ಅದು ಎರಡರೊಳಗೆ
ನಮಗೆ ಈಗ ಪ್ರಾಥಮಿಕ ತಮಿ ತನಿಖೆಯಲ್ಲಿ ಅವ್ರದ್ದು ಒಂದು ಚ ಎರಡು ಮರ್ಡರ್ ಕೇಸಲ್ಲಿ ಒಂದು four four twenty four bar two thousand and fourteen slum Manja murder case ಒಂದು, ಮತ್ತು ಪ್ರವೀಣ್ದು ಕೇಸ್ ಒಂದು ಎರಡು ಸಾವಿರ ಹದಿನಾರು one twenty three bar sixteen ಎರಡು ಕೇಸ್ ಅವ್ರ ಮೇಲೆ ದಾಖಲಾಗಿತ್ತು.
ಮರ್ಡರ್ ಕೇಸ್.
ಮರ್ಡರ್ ಕೇಸಸ್ ಎರಡು ಕೇಸಸ್.
ಈಗ ಎರಡು ಸಾವಿರದ ಇಪ್ಪತ್ತರಿಂದ ಯಾವುದೂ ಕೇಸ್ ಇರಲಿಲ್ಲ ಅಂತೀರಿ. ಅವನು ರೋಲ್ ಕಾಲ್ ಮಾಡ್ತಿದ್ದ ಕೆಲವರಿಂದ, ಆ ಥರದ್ದೆಲ್ಲ ದೂರು ಕೇಳಿ ಬರ್ತಿತ್ತು. ನಿಮ್ಮ ಡಿಪಾರ್ಟ್ಮೆಂಟ್ಗೆ ಏನು ಮಾಹಿತಿ ಆಗಿತ್ತು?
ಅದ್ರ ಬಗ್ಗೆ ಏನೂ ಮಾಹಿತಿ ಇರಲಿಲ್ಲ. ಯಾರೂ ಸಹ ರೈಟಿಂಗಲ್ಲಿನೂ ಸಹ ಇಲ್ಲ, ಯಾರೂ ಸಹ ಸ್ಟೇಷನಲ್ಲಿ ಬಂದು ಯಾರೂ ದೂರು ಕೊಟ್ಟಿಲ್ಲ. ಅದು ಬಿಟ್ಟು ಯಾರನ್ನೂ ಗುಪ್ತ ಮಾಹಿತಿನೂ ಸಹ ಯಾರೂ ಕೊಟ್ಟಿರಲ್ಲ. ಅವ್ರೇನಾದರೂ ಇಲ್ಲಿಗಲ್ ಮಾಡ್ತಾಯಿದ್ರು ಇಲ್ಲ ವಸೂಲಿ ಮಾಡ್ತಾ ಇದ್ರ ಬಗ್ಗೆ ಯಾವುದು ಏನು ಸ್ಪಷ್ಟವಾಗಿ ಮಾಹಿತಿ ಗುಪ್ತ ರೀತಿಯಲ್ಲೂ ಸರಿ ರಿಟರ್ನ್ ರೀತಿಯಲ್ಲೂ ಸರಿ ನಮ್ಗೆ ಯಾವುದು ಸ್ಟೇಷನ್ಗೆ ಬಂದಿಲ್ಲ.
ಅದೇನು ಡಾನ್ ಪಟ್ಟಕ್ಕಾಗಿ ನಡೆದಿರೋ ಕೊಲೆ ಆ ಥರದ್ದೇನೋ ಇದೆಯಾ?
ಏನು
ಏರಿಯಾ ಡಾನ್ ಆ ಥರ ಅವರ ಟೀಮ್ ಲೀಡರ್ ಇದರಲ್ಲಿ
ನಾವು ತನಿಖೆ ಮಾಡಬೇಕಾಗುತ್ತೆ. ಈಗ ನಮಗೆ ಈಗ ಕೈಯಲ್ಲಿ ನಾವು ಈಗ ದಸ್ತಗಿರಿ ಮಾಡೋದು ನಾಲ್ಕೇ ಜನ ಇದ್ದಾರೆ. ಬಟ್ ಆದರೆ ಈಗ ಅವರು ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಪ್ರೀತು ಮತ್ತು ಇವರಿಗೆ ಚೈಲ್ಡ್ ರವಿ ಅವ್ರಿಗೆ ಇಬ್ಬರಿಗೆ ಪ್ರಾಬ್ಲಮ್ ಇದ್ರ ಮೇಲೆ ಮಾಡಿದ್ದೀನಿ ಅಂತ ಅದನ್ನು ಸಹ ನಾವು ತನಿಖೆ ಮಾಡಬೇಕಾಗುತ್ತೆ. ಇನ್ನೂ ಮೂರು ಜನ ಸೇರಿದ್ದಾರೆ, ಅವ್ರ ಹಿನ್ನೆಲೆ ನಾವು ನೋಡಬೇಕಾಗುತ್ತೆ. ಅದು ಯಾವ ಕಾರಣಕ್ಕೋಸ್ಕರ ಅವ್ರು ಬಂದಾರಂತ ನಾವು ನೋಡಬೇಕಾಗುತ್ತೆ. ಅದಾದಮೇಲೆ ಇವರು ಮಾತ್ರ ಇದ್ದಾರೆ ಇಲ್ಲ ಬೇರೆಯವ್ರು ಏನಾದ್ರು ಭಾಗ ಆಗಿದ್ದಾರೆ ಬಗ್ಗೆ ನಾವು ತನಿಖೆ ಮಾಡ್ತಾ ಇದ್ದೀವಿ.
ಒಂದು ಆಡಿಯೋ ರಿಲೀಸ್ ಆಗಿತ್ತಲ್ಲ ಮೇಡಮ್, ಯಾವಾಗ ಆಗಿದ್ದು, ಏನಕ್ಕೆ?
ಹ್ಞೂ ಹಾಂ ಅದ್ರ ಬಗ್ಗೆ ನಾವು ತನಿಖೆ ನಡೆಸ್ತಾ ಇದ್ವಿ. ಪ್ರಾಥಮಿಕ ತನಿಖೆಯಲ್ಲಿ ಅದು ಈಗ ಆಗಿರೋದಿಲ್ಲ, ಸುಮಾರು ಒಂದು ಇಲ್ಲ ಎರಡು ತಿಂಗಳ ಹಿಂದೆ ಆಗಿದೆ ಅಂತ ನಮಗೆ ಮ ತನಿಖೆಯಲ್ಲಿ ಕಂಡು ಬರ್ತಾ ಇದ್ದಾರೆ. ಆದರೂ ನಾವು ಸ್ಪಷ್ಟತೆಯನ್ನು ಸಿಗಬೇಕಂದ್ರೆ ನಾವು ಕೆಲವೊಂದು ತನಿಖೆಯನ್ನು ಮುಂದುವರಿಸಬೇಕಾಗುತ್ತೆ.
Jail Ravi one time one time ಯಾವಾಗಲೂ ಗಡೀಪಾರ್ ಆಗಿದ್ದ ಅಂತಿತ್ತು. ಅದು ಅದು ಆದೇಶ ಯಾವಾಗ ರಿವೋಕ್ ಆಯಿತು?
ಒನ್ ಗಡಿಪಾರೆ ಇದು ಚೈಲ್ಡ್ ರವಿ ಗಡಿಪಾರೆ ಬಂದು ಈ ವರ್ಷದಲ್ಲಿ ಮೇ ತಿಂಗಳಿಂದ ಏಪ್ರಿಲ್ ತಿಂಗಳಲ್ಲಿ ಗಡಿಪಾರೆ ಮಾಡಿದ್ವಿ. ಎಲೆಕ್ಷನ್ ಹಿನ್ನೆಲೆಯಲ್ಲಿ ಎಲ್ಲ ರೌಡಿ ಶೀಟರ್ಸ್, ಹಾಸನಲ್ಲಿರುವ ಎಲ್ಲ ರೌಡಿ ಶೀಟರ್ಸ್ ನಾವು ಗಡಿಪಾರ ಮಾಡೋ ಸಮಯದಲ್ಲಿ ಅವ್ರಿಗೂ ನಾವು ಸಹ ಮಾಡಿದ್ವಿ. ಈ ವರ್ಷ ಅಲ್ಲ, ಪ್ರತಿ ವರ್ಷ ಯಾವಾಗ ಅವರು ರೌಡಿ ಎಲಿಮೆಂಟ್ ಅಂತ ಡಿಕ್ಲೇರ್ ಆದಮೇಲೆ ಪ್ರತಿ ಎಲೆಕ್ಷನ್ಗೂ ಸಹ ಅವ್ರಿಗೆ ಅವ್ರ ಮೇಲೆ ಗಡಿಪಾರನ್ನು ಮಾಡಿಸಿ ಅವ್ರ ಟೈ ಅವ್ರನ್ನು ಗಡಿಪಾರ ಮಾಡಿಸ್ತಾ ಇದ್ದೀವಿ.
ಯಾವ ಈಗ ಗಡೀಪಾರ್ ಆದ್ಮೇಲೆ ಎಲೆಕ್ಷನ್ಗೆ ಏನೋ ತೊಳಸೋಕೆ ಮುಂಚೆ ಏನು ಮುಖ್ಯತೆ?
ಎಲೆಕ್ಷನ್ ಅವ್ರು ಒಂದು ಟೈಮ್ ಡೇಟ್ ಕೊಟ್ಟಿರ್ತಾರೆ, ಆ ಡೇಟ್ ತನಕ ಮಾತ್ರ ಇರುತ್ತೆ.
ಪ್ರೀತು ಹೇಳಿ ಮೇಡಮ್, ಪ್ರೀತು ಹದಿಮೂರು ಕೇಸ್ ಇದೆ ಅಂತ ಹೇಳಿದ್ರೆ ಏನೇನು ಕೇಸ್ ಇದೆ ಅಂತ? ನಾಲ್ಕು murder case.
I will give, ನಾನು ಡೀಟೇಲ್ಸ್ ಕೊಡ್ತೀನಿ.
ಮೇಡಮ್, ಈಗ ಮರ್ಡರ್ ಮಾಡಕ್ಕೆ ಈಗ ಪ್ಲಾನ್ ಮಾಡಿದ್ದು ಹೇಗೆ ಮೇಡಮ್?
ಅದ್ರ ಬಗ್ಗೆ ನಾವು ತನಿಖೆ ಮಾಡ್ತಾ ಇದ್ವಿ. ಈಗ ನಮ್ಮ ಅವ್ರಿಗೆ ಗೊತ್ತಿ, ಅವರು ಹೇಳ್ದಂಗೆ, ಕಂಪ್ಲೇಂಟ್ ಹೇಳ್ದಂಗೆ ಅವರು ಪ್ರೀತು ಅವರಿಗೆ ಚೈಲ್ಡ್ ರವಿ ಅವ್ರು ಕೊಲೆ ಮಾಡಾದ ಮೇಲೆ ಅವ್ರಿಗೇನಾದ್ರು ಡಾನ್ ರೀತಿ ಬರ ಕಾರಣಕ್ಕೋಸ್ಕರ ಮಾಡಿದಾರ ಅಂತ, ಮತ್ತು ನಾವು ಎಲ್ಲಿ ಸೇರಿದ್ರು ಇಲ್ಲ ಎಲ್ಲಿ ಅವರು ಜೊತೆಗೆ ಕೂತ್ಕೊಂಡು ಮಾತಾಡೋದ್ರ ಬಗ್ಗೆ ನಾವು ಪೂರ್ತಿ ವಿಚಾರ ಮಾಡಬೇಕಾಗುತ್ತೆ. ನಾವು ನಿನ್ನೆ ರಾತ್ರಿ ದಸ್ತಗಿರಿ ಮಾಡಿದ್ದೀವಿ ಅವ್ರಿಗೆ. ಅದ್ರ ಬಗ್ಗೆ ನಾವು ಇನ್ನೂ ಹಲವಾರು ತನಿಖೆಯನ್ನು ಮಾಡಬೇಕಾಗಿರ್ತದೆ.
ನಮಗೆ ಆರೋಪಿಗಳು ಅರೆಸ್ಟ್ ಆಗಿದ್ದ ಅಥವಾ ಅವರೇ ಸರೆಂಡರ್ ಆಗಿದ್ದ ಆ ಥರ ಏನು?
ಅರೆಸ್ಟ್ ಆಗಿದೆ.
ಎಲ್ಲಿಂದ ಮೇಡಮ್?
ತಪ್ಪಿಸ್ಕೊಂಡು ಹೋಯ್ತು ಅಂತ ಹೇಳ್ತಿದ್ರು. ಯಾವ ಥರ?
ಅವರು ನಲ್ವತ್ತು ಕಿಲೋಮೀಟರ್ ದೂರದಲ್ಲಿ ಇದ್ರು ಮೇಡಮ್, ಹೋಗಿದ್ರು. ನಮ್ಮ ಪೊಲೀಸ್ಗಳು ಹಿಡ್ಕೊಂಡು ಆ ಕಡೆ ನಿಟ್ಟೂರು ಆ ಸೈಡ್ ಹೋಗಿದ್ದಾರೆ.
ನಾವು ಹೇಳಬೇಕಾ?
ಹಾಂ,
ಆಯಿತು, ಪ್ಲೇಸ್ ಕೊಡಿ, ಡೀಟೇಲ್ಸ್ ಹೇಳಿ. ಒಂದು I give place.
ಯಾವ ಜಿಲ್ಲೆ ಹೇಳಿ?
ಹಾಸನ ಜಿಲ್ಲೆನ ಎಲ್ಲಿದೆ? ಗ್ಯಾರಹಳ್ಳಿ ಅಲ್ವಾ? ಗ್ಯಾರಹಳ್ಳಿ ಎಲ್ಲ
ಇಲ್ಲ ಇಲ್ಲ ಮೇಡಮ್.
ಆರು ಆರು ಸಾ ಆರು ಆರು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅವತ್ತು ಸುಮಾರು ಸಾ ರಾತ್ರಿ ಎಂಟು ಗಂಟೆ ಸಮಯದಲ್ಲಿ ಗ್ಯಾರಹಳ್ಳಿ ಹೋಬಳಿ, ಹಾಸನ ಜಿಲ್ಲೆಯಲ್ಲಿ ಮಾಡಿದ್ದಾರೆ, ತಸ್ಕರಿ ಮಾಡಿ.
ಮೇಡಮ್, ಎ ಒಂದು ಮತ್ತೆ ಎ ಫೋರ್ ಇವರಿಬ್ಬರ ನಡುವೆ ಏನ್ರಿ, ಅವರು ಒಂದೇ ಗ್ಯಾಂಗಲ್ಲಿ ಇದ್ದವರ ಹೆಂಗೆ ಅವ್ರಿಗೆ?
ನಾವು ತನಿಖೆ ಮಾಡಬೇಕಾಗುತ್ತೆ. ಈಗ ಯಾರು ಕೊಲೆಯ ಇವರು ಈಗ ಪ್ರೀತು ಮತ್ತು ಅಮಿತ್ ಅಂತವರು ಒಂದೇ ಗ್ಯಾಂಗಲ್ಲಿ ಇದ್ರಾ, ಇಲ್ಲ ಕೀರ್ತಿ ಮತ್ತು ರಂಗನಾಥ್ ಅವರು ಒಂದೇ ಗ್ಯಾಂಗಲ್ಲಿ ಇದ್ರಾ ಬಗ್ಗೆ, ಇಲ್ಲ ಈಗಾಗಲೇ ಹಾಗೆ ಎರಡು ಸಾವಿರದ ಹದಿನಾಲ್ಕು ಆಗಿರೋ ಕೊಲೆ ಪ್ರಕರಣದಲ್ಲಿ ಇವರೇನಾದ್ರು ಗ್ಯಾಂಗಿಸಮ್ ಇತ್ತ ಅಂತ ಬಗ್ಗೆ ನಾವು ತನಿಖೆ ಮಾಡಬೇಕಾಗುತ್ತೆ. ಮತ್ತು ಈ ಆ ಕೇಸ್ನೂ ಸರಿ, ಎರಡು ಸಾವಿರದ ಹದಿನಾಲ್ಕು ಆಗಿರೋ ಕೇಸು ಸರಿ, ಎರಡು ಸಾವಿರದ ಹದಿನಾ ಹದಿನೆಂಟು ಆಗಿರೋ ಕೇಸಲ್ಲಿ ಸರಿ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆಗಿರೋ ಕೇಸು ಸರಿ, ಮೂರು ತನಿಖೆ ಕೇಸನ್ನು ಈಗಾಗಲೇ ಕೋರ್ಟಲ್ಲಿ ಟ್ರಯಲಲ್ಲಿ ಇದೆ. ನಾವು ಇದು ಮೂರಲ್ಲಿ ಇದರಲ್ಲಿ ಏನಾದರೂ ಗ್ಯಾಂಗಿಸಮ್ ಮಾಡಿಕೊಂಡು ಒಬ್ಬೊಬ್ಬರಿಗೆ ಹಿಂದೆಯಿಂದ ವೈಮನಸ್ಸು ಸುಮಾರು ಎರಡು ಸಾವಿರದ ಹದಿನಾಲರಲ್ಲಿ ಆಗಿರೋ ಕೊಲೆಯಲ್ಲಿ ಹಿನ್ನೆಲೆ ಆಗಿರೋ ಬಗ್ಗೆ ನಾವು ತನಿಖೆ ಮಾಡಬೇಕಾಗಿರುತ್ತದೆ.
ಈಗ ಮೇಡಮ್, ಇದು ಪ್ಲಾನ್ ಇದ್ದಿದ್ದು ಇವನ್ನೇ ತೆಗಿಬೇಕು ಅಂತ ಅಥವಾ ಇನ್ನೇನಾರು ಇತ್ತಾ? ಇವನ್ ಸಿಕ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಇನ್ಯಾರು, ಆ ಥರದ್ದು ಏನಾರು ಇತ್ತಾ? ಇನ್ಯಾರು?
We we don't have information about that, ಹಂಗೇನೂ ಇರಲಿಲ್ಲ.
ಏನ್ ವೈಷಮ್ಯ ಏನು ಮೇಡಮ್ ಇವರಿಬ್ಬರ ನಡುವೆ ಏನು ವೈಷಮ್ಯ, ಏನ್ ವಿಚಾರ?
See, basically as per the complaint version and as per the preliminary investigation, only so much is relieved that ಅವರಿಬ್ಬರಿಗೂ ಅವಾಗವಾಗ ಕಾಲ್ ಮಾಡಿ ಇವರು ಅವ್ರಿಗೆ ಹೆದರ್ಸೋದು, ಅವ್ರಿಗೆ ಇವ್ರಿಗೆ ಹೆದರ್ಸೋದ್ರ ಬಗ್ಗೆ ಇತ್ತರು ಮಾತ್ರ. ಅದು ಬಿಟ್ಟರೆ ಯಾವುದೇ ರೀತಿಯಲ್ಲಿ ತನಿಖೆಯಲ್ಲಿ ಅವರಿಬ್ಬರು ಗಲಾಟೆ ಆಯಿತು, ಅವ್ರ ಮಧ್ಯದಲ್ಲಿ ಗಲಾಟೆ ಆಯಿತು, ಏನೋ ರೌಡಿಸಮಲ್ಲಿ ನಾನು ಫಸ್ಟ್ ಇರಬೇಕನ್ನೋ ಗಲಾಟೆ ಆದ ಬಗ್ಗೆ ಯಾವುದೇ ರೀತಿಯಲ್ಲಿ ಕಳೆದ ಒಂದು ವರ್ಷದಲ್ಲಿ ಯಾವುದೂ ಎಫ್ ಐ ಆರ್ ದಾಖಲಾಗಿಲ್ಲ. ಆದರೆ ನಾವು ಅದ್ರ ಬಗ್ಗೆ ನಾವು ತನಿಖೆಯನ್ನು ಮಾಡಬೇಕಾಗಿರ್ತದೆ. ಇದು ಏನಾದರೂ ರೌಡಿಸಮ್ ಹಿನ್ನೆಲೆಯಲ್ಲಿ ಆಗಿದೆಯಾ, ಇಲ್ಲ ಏನಾದ್ರು ದುಡ್ಡಿನ ವ್ಯವಹಾರದಲ್ಲಿ ಆಗಿದೆಯಾ, ಇಲ್ಲ ಅವರು ಬೇರೆ ರೀತಿಯಲ್ಲಿ ಏನಾದ್ರು ಮಾತಲ್ಲಿ ಆಗಿದೆಯಾ ಅಂತ ಬಗ್ಗೆ ನಾವು ಪೂರ್ಣವಾಗಿ ತನಿಖೆ ಮಾಡಬೇಕಾಗುತ್ತೆ. ಆದರೆ ಪ್ರಾಥಮಿಕ ತನಿಖೆಯಲ್ಲಿ ನಮ್ಗೆ ಕಂಡು ಬಂದಿರೋದು ಅವರಿಬ್ರಿಗೂ ಫೋನಲ್ಲಿ ಮುಖಾಂತರ ಸ್ಥಳೀಯವಾಗಿಲ್ಲ, ಫೋನಲ್ಲಿ ಮುಖಾಂತರ ಅವರಿಬ್ಬರು ಅವಾಗ ಅವಾಗ ಇಬ್ರಿಗೂ ಮಾತಾಡ್ಕೊಳ್ತಾ ಇದ್ರು, ಒಬ್ಬೊಬ್ರಿಗೆ ಒಬ್ರು ಮಾತಾಡ್ಕೊಳ್ತಾ ಇದ್ರು. ತನಿಖೆಯಲ್ಲಿ ಕಂಡು ಬಂದ್ರು.
ಅದ್ರ ಹಿಂದಿನ ದಿನ ಏನಾದ್ರು ಮೇಡಮ್, ಯಾವ್ದಾದ್ರು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋರ್ ಜೊತೆ ಏನಾದ್ರು ಅಟ್ಯಾಕ್ ಆಗಿತ್ತು ಅಂತದ್ದು ಏನಾದ್ರು?
No no that is false information.
Empire hotel ಹತ್ರ ಅಟ್ಯಾಕ್ ಆಗಿತ್ತು, ಅವರು ಕೊನೆ ಕಾರಣಕ್ಕೆ ಮಾಡಿದ್ರು ಅಂತಕ್ಕಂಥದ್ದು.
ತನಿಖೆಯಲ್ಲಿ ಅವ್ರು ಏನು ಇಲ್ಲ. ಅಕ್ಯೂಸ್ ಫೋಟೋಸ್ನ ಹಾಕ್ಸ್ಬೇಕು.